ಚಕ್ಕನು ವೈಕುಂಠ ಬಂದ ಆಳು ಸಿಕ್ಕಿದ ಕಾಡಿನ ಕಂದ, ಆಳು ಸಿಕ್ಕಿದ ಕಾಡಿನ ಕಂದ. ಸೊಕ್ಕಿನ ಪೌರುಷದಿಂದ ಚಗಿಕ್ಕುತ್ತ ಮೆರೆಯುವಿನಿಂದ. ಸೊಕ್ಕಿನ ಪೌರುಷದಿಂದ ಚಗಿಕ್ಕುತ್ತ ಮೆರೆಯುವಿನಿಂದ. ಚಕ್ಕನು ಕಡಿಯ.
ಓಹೋಯ್.
ಹಾಯ್, ಹೇಗೆ ನಮ್ಮ ಚಾಪ?
ಹಾ, ಜರಿಯಲ್ಲ ಎಂತ?
ಜನ ನಿಮ್ಮ ಹಿಂದೆ ಬದಿಗೆ ಎಂತ ಮಾತಾಡೋದು ನೀವು?
ಎಂತದ್ದು? ಹ್ಮ್.
ಅದಲ್ಲ ಸ್ವಾಮಿ, ನಮ್ಮ ಗತ್ತು ಹೇಗೆ?
ಹ್ಮ್. ಹೌದಪ್ಪ.
ಇಷ್ಟು ಬೇಕೆ?
ಹೌದಪ್ಪ.
ಏನ್ ಹೇಳ್ತೀರಿ?
ಹ್ಮ್.
ಯಾಕೆ ಹೇಳಿ ಇಷ್ಟು ಜಾಪು?
ಯಾಕೆ?
ನನ್ನ ಭಾವ ಇದ್ದಾನಲ್ಲ ಸೂರ್ಯಸೇನ, ಅವನಿಗೊಂದು ಅಹಂಕಾರ.
ಹ್ಮ್. ಏನು?
ನಾನು ಈ ನಾಡಿನ ಮಂತ್ರಿ, ನನ್ನ ಬಿಟ್ಟರೆ ಮತ್ತೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದಾನೆ.
ಓಹೋ. ಹೋ ಹೋ.
ಅವನ ಕೈ ಕೆಳಗಡೆ ಒಂದು ಮೂರ್ನಾಲ್ಕು ಜನ ಕೆಲಸಕ್ಕಿದ್ದಾರೆ.
ಓಹೋ.
ಹಾ, ಅದು ಒಂದು ಅಹಂಕಾರ.
ಹ್ಮ್.
ಸ್ವಾಮಿ, ಇವತ್ತು ಸಂತೋಷದಲ್ಲಿದ್ದೇನೆ.
ಹ್ಮ್.
ಯಾಕೆ ವಿಷಯ ಗೊತ್ತಾಯ್ತು ನಿಮ್ಗೆ?
ಯಾಕೆ?
ಗೊತ್ತಿಲ್ಲಲ್ಲ?
ಇಲ್ಲ.
ನಾನೀಗ ಒಬ್ಬಳನ್ನು ಪ್ರೀತಿ ಮಾಡ್ತಾ ಇದ್ದೇನೆ ಸ್ವಾಮಿ.
ಹೌದಾ?
ಹೌದಪ್ಪ.
ಯಾರು ಮರೆಯ?
ಯಾರ್ಯಾರು ಅಲ್ಲ, ರಾಜ್ಕುಮಾರಿ ರಾಜೇಶ್ವರಿಯನ್ನ.
ಹ್ಮ್. ಏ ದೇವರೇ, ನೀನು ಹೋಗುವೆ.
ಹಾ, ವಯಸ್ಸದ ಬಂದು ಬಾಕಿ ಅಂತ ಹೇಳಿದ್ರೆ ಇದೆ.
ಹ್ಮ್. ಹೌದಪ್ಪ.
ಈಗ ಹೊರಡಬೇಕಿತ್ತು. ಹೌದು, ಇವ ಒಬ್ಬ ಎಲ್ಲಿಗೆ ಹೋದ?
ಹ್ಮ್. ಹ್ಮ್.
ವಾಸಿಗೆ ವಾಸಿಗೆ, ಎಲ್ಲಿದ್ದೆ ಎಷ್ಟೊತ್ತು?
ಅಲ್ಲಿದ್ದೆ.
ಏನ್ ಮಾಡ್ತಿದ್ದೆ?
ಏನು ಇಲ್ಲ, ಹಾಗೆ ತಿರುಗ್ತಾ ಇದ್ದೆ.
ಏನು ಇಲ್ಲ, ಹಾಗೆ ತಿರ್ಗಾಡುದು.
ಹೌದು.
ಇಲ್ಲ ಬಂದಲ್ಲ, ಬರ್ಬೇಕಲ್ಲ ನೀನು.
ನೀವು ಹೇಳ್ಬೇಕಲ್ಲ.
ಅದು ಹೇಳಿ.
ಕೆಲಸ ಹೇಳ್ಬೇಕಾದವ್ರೆ ಕೆಲಸದ ತಿರುಗ್ತಾ ಇದ್ರಿ, ಮತ್ತೆ ಕೆಲಸ ಹೇಳುವವರು ಯಾರು?
ಆ ಅದು ಒಂದು ವಿಷಯ. ಹೌದು ಹೌದು, ನಾನು ಕೆಲಸ ಹೇಳೋದು ವಿಶೇಷ ಅಲ್ಲ, ಆದ್ರೆ ಕೆಲಸ ನಿನಗೆ ಏನು ಬರ್ತದೆ ಏನು ಗೊತ್ತುಂಟು ಅಂತ ಬೇಕಲ್ಲ ನನಗೆ.
ಹಾ. ಹಾ. ಮತ್ತೆ ಕೆಲಸ ಏನು ಬರ್ತದೆ ಅಂತ ಕೇಳುವುದಾ?
ಹೌದೌದು.
ಅದಕ್ಕೆ
ಕಾಡಮರವನು ಕಡಿಯ ಬಲ್ಲೆನು, ಕಾಡಮರವನು ಕಡಿಯ ಬಲ್ಲೆನು, ಮರವನು ಕಡಿಯ ಬಲ್ಲೆನು, ಕಡಿಯ ಬಲ್ಲೆನು.
ಮರವನ್ನು
ಏ, ಅದು ಹಾಳಾಯ್ತದ, ಹಾಳತ್ತದ,
ಆಳತಲ್ಲ ಅನಂತ ಮೂರುಂಟು ಹೊಸ್ತೇ ಇರುವುದು.
ಅದು ಶಬ್ದ ಬರುವುದಿಲ್ಲ.
ಶಬ್ದ ಬಂದವರಿಗೆ ಗೊತ್ತಾಗುದಿಲ್ವಾ? ಶಬ್ದವೇ ಬರಬಾರದು.
ವಿಷಯ ಹೌದು.
ಗಾಡಿ ಹೊಡೆಯುತ್ತ ತಿರುಗ ಬಲ್ಲೆನು, ನಾನು ತಿರುಗ ಬಲ್ಲೆನು.
ಮೋಡಿ ವಾದ್ಯವ ನುಡಿಸಬಲ್ಲೆನು, ವಾದ್ಯವ ನುಡಿಸಬಲ್ಲೆನು.
ಹೇಗೆ?
ಹೇಗೆ? ಪ್ಯಾ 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 ಪ್ಯಾ.
ಇದು ಕೊನೆಗೆ ಸುದ್ದಿ ಮಾಡ್ಕೊಳ್ಳೋದು ಪ್ಯಾ ಪ್ಯಾ ಪ್ಯಾ.
ಅದೇ ನೋಡು.
ಆದ್ರೆ ಒಂದು ಅನುಕೂಲ, ಇವರು ಹೋದ್ರೆ ಎರಡು ಸಂಪಾದನೆ, ಪುರೋಹಿತರು ಇರುತ್ತೆ, ವಾದ್ಯ ಇರುತ್ತೆ.
ಹಾ. ಹೌದಾ?
ನೀಡ ಸಂಬಳ ಕೆಲಸ ಮಾಡ್ಪೆನು, ನಾನು ಕೆಲಸ ಮಾಡ್ಪೆನು. ನೀಡೆ ಸಂಬಳ ಕೆಲಸ ಮಾಡ್ಪೇನು.
ಕೆಲಸ ಏನು ಮಾಡ್ಲಿಕ್ಕೆ ಬರ್ತದೆ ಕೇಳುವುದಲ್ಲ, ಯಾವ ಕೆಲಸ ಬರುವುದಿಲ್ಲ ಕೇಳಿ.
ಹಾ. ಏನು ಬರ್ತದೆ ಹೇಳು.
ಎಲ್ಲವನ್ನು ಮಾಡು. ಏನು ಹೇಗೂ ನಾನು ಕಾಡಲ್ಲೇ ಇದ್ದವಲ್ವಾ, ಎಂತೆಂತ ಮರವೇ ಇಲ್ಲಿ, ಕಾಡ ಮರವನ್ನು ಕಡಿಯಬಲ್ಲೇನು, ಆ ಮರವನ್ನು ಕಡಿದ ಮರವನ್ನು ತುಂಡು ಮಾಡಿ ಗಾಡಿಗೆ ತುಂಬಿಸಬಲ್ಲೇನು, ನಾನೇ ಗಾಡಿಯನ್ನು ಹೊಡೆಯಬಲ್ಲೇನು.
ಹಾ. ಹೌದು. ಹಾ. ಅಯ್ಯಬ್ಬ. ಹಾ. ಹಾ. ನೀನೇ ಮೂರು ಕೆಲಸವೂ ನಿನ್ನದ್ದೇ.
ಈಗ ಆ ಕೆಲಸ ಮಾಡುವವರು ಇದೆಲ್ಲ ಗೊತ್ತಿದ್ರೆ ಮಾತ್ರ ಲಾಭ, ಇಲ್ಲದೇ ಇದ್ರೆ ಎಲ್ಲ ಇವ್ರ ಮೇಲೆ.
ಎಲ್ಲ ಉಳಿತಾಯ ಮಾರ್ರೆ ನಿನಗೆ. ಹಾ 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 ಹಾ.
ಹಾಗೆ ಅದು ಅಷ್ಟೇ ಅಲ್ಲ, ಮನೆಗೇನು ಇಲ್ವಾ ಅವ್ರು ಹೇಳಿದ ವಾದ್ಯ, ಪೀಪ್ರಿ ಅಲ್ಲ ಅದು, ವಾದ್ಯ ಅಂತ.
ಹಾ. ಹ್ಮ್. ಓ ಪೀಪ್ರಿ. ಹಾ. ಹಾ ಹಾ ಹಾ.
ಎಲ್ಲ ಉದ್ಯೋಗ ಗೊತ್ತುಂಟು, ಆದ್ರೆ ಸಂಬಳ ಎಷ್ಟು ಕೊಡ್ತೀರಿ ಎನ್ನುವುದ್ರ ಮೇಲೆ ಕೆಲಸ.
ಹಾ. ಸಂಬಳ ನೋಡ್ಕೊಂಡು ನಾನು ನಿನಗೆ ಸಂಬಳ ಕೊಡಬೇಕು.
ಕೆಲಸ ಮಾಡುವುದು, ಸಂಬಳ ಕೊಡ್ಬೇಕು. ಎಷ್ಟು ಕೊಡ್ತೀರಿ?
ನಾನು ಯಾರು ಗೊತ್ತಾ?
ಹುಲಿ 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 ನಾನು ಹುಲಿ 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 ಹುಲಿ
ಹುಲಿ ಕುಂತರ ಹುಲಿ.
ಹೋಯ್ತು, ನವರಾತ್ರಿ ಬರೋ ವರ್ಷಕ್ಕೆ.
ಹೌದಾ?
ಹುಲಿ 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 ಹೆಬ್ಬುಲಿ ನಾನು.
ಓಹೋ,
ಕಲಿ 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 ಕಿರಾತ ನೀನು, ಕಲಿ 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 ಕಿರಾತ ನೀನು, ಹೆಬ್ಬುಲಿ ನಾನು ಕಿರಾತ ನೀನು. ಕೆಣಕಿದರೆ ನಾ ಬಿಡೆನು, ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉಳಿಯುವೆ ಏನೋ. ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉಳಿಯುವೆ ಏನೋ. ಹುಲಿ ಹುಲಿ ಹುಲಿ.
ಸಂಬಳ ಎಷ್ಟು ಕೊಡ್ತೀರಿ ಹೇಳಿ?
ನೀನು ನನ್ನಲ್ಲಿ ಸಂಬಳ ಕೇಳುವುದು?
ಹಾ ಹಾ, ಹೌದು.
ಮೊನ್ನೆ ಮೊನ್ನೆ ಬಂದು ನೀನು ನನ್ನಲ್ಲಿ ಸಂಬಳ ಕೇಳುವುದನ?
ನಿಮ್ಗದು ವಿಷಯ ಗೊತ್ತಿಲ್ಲ.
ಏನ್?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲಿಂದಿದ್ದವ್ರು ಯಾರು ಸಂಬಳ ಕೇಳುವುದಿಲ್ಲ.
ಓಹೋ. ಹಾ ಹಾ.
ಈಗ ಅದು ಶುರುವಾಗಿದೆ. ಈಗ ಇಂತಿಷ್ಟು ಕೊಟ್ಟರೆ ಮಾತ್ರ ನಾವು ಬರ್ತೇವೆ ಅಂತ.
ಹಾ. ಹಾ.
ಪಾಪ ಹಾಕೊಂಡ್ರೆ ಮಂಡೆ ಬಿಸಿ, ಏನ್ ಮಾಡೋದು ಹೇಳು?
ಹಾ.
ಈ ಕ್ಷಣಕ್ಕೆ 2 ಲಕ್ಷ ಬೇಕು, ಹೊಡೆದಿದ್ರೆ ಬರುವುದಿಲ್ಲ ಬರುವ ವರ್ಷ.
ನಿನಗೆ ಉಳಿದವ್ರ ವಿಷಯ ಬೇಡ, ನಿಂದ ಎಷ್ಟು ಅಷ್ಟೇ ಹೇಳ ನೀನು.
ಅಲ್ಲ, ಹೇಳೋರು ಇದ್ದಾರೆ ಅಂತ.
ಹಾ ಹಾ.
ಮನೆಗೆ ಏನ್ ಮಾಡಿದ್ರೆ ಕೇಳಿದ್ರೆ ಆ ಕಡೆ ದೋಣಿ ಮಾಡ್ರೆ ಸುದ್ದಿ ಬಂತಪ್ಪ.
ದೋಣಿ ಮಾಡಿದ್ದು ಹೌದು, ಹೋಗಿ ತೆಗಿಲಿಕ್ಕಿಲ್ಲ.
ನೀರಲ್ಲಿ ಹೀಗಂತ ಉಂಟು ಈಗ.
ಈ ದೋಣಿ 2 ಲಕ್ಷ ಹೀಗಂತ ಉಂಟಲ್ಲಿ.
ಸಾಯ ನೀನು ಪಾಪಿ.
ನಾನು ಕೇಳ್ತಾ, ನಾನು ಕೇಳುದು ತಪ್ಪ ಸ್ವಾಮಿ?
ನಿನ್ನ ವಿಷಯ ಮಾತ್ರ ಮಾತಾಡ್ಬೇಕೇನ?
ನಿನ್ನ ವಿಷಯ ಕೇಳಿದ್ ನಾನೀಗ ಉದಾಹರಣೆ ಹೇಳಿದ್ದು ಅಂತ.
ಹಾ ಹಾ ಹಾ.
ಹಾ.
ನೀ ಸಂಬಳ ಕೇಳ್ತೀಯ?
ಹೌದು, ಹೋಟೆಲ್.
ಏ, ಏಯ್, ನಾನು ಯಾರು ಗೊತ್ತಾ?
ಹಾ. ವೈಕುಂಠ.
ಅದಲ್ಲ.
ಹಾ.
ನಾನು ಯಾರು ಗೊತ್ತಾ?
ವೈಕುಂಠ.
ಅದಲ್ಲ.
ಹಾ.
ಹುಲಿ.
ಅಬ್ಬೋ.
ಹೆಪ್ಪು ಹುಲಿ.
ಹಾ, ಹೆಪ್ಪುಲಿ.
ಹಾ.
ಬರೀ ಹೆಪ್ಪುಲಿ ಅಲ್ಲ, ಇದು ಕರಿ ಹುಲಿ.
ಏಯ್, ಸಾಯ ನೀನು.
ಅಂದ್ರೆ ಕರಿ ಹುಲಿ ಬಹಳ ಚುರುಕಂತೆ, ಬಹಳ ಅಪಾಯ ಅಂತೆ ಅದು.
ಹಾ.
ಹಾರ್ತದೆ ಅಂತ.
ಹಾ, ಹಾ.
ನೀವು ಆ ಜಾತಿಯವರು ನೀವು.
ಹಾ.
ಹಾ.
ಇನ್ನು ಮುಂದೆ ನನ್ನಲ್ಲಿ ಸಂಬಳ ಕೇಳಲಿಕ್ಕಿಲ್ಲ ನೀನು.
ಸಂಬಳ ಕೇಳಿದ್ರೆ?
ನಾನು ಕೊಟ್ಟ ಹಾಗೆ ನೀ ತಕೊಂಡ ಹಾಗೆ.
ಓ.
ಎಲ್ಲಾದ್ರೂ ಸಂಬಳ ಕೇಳಿದ್ಯಾ?
ಹಾ.
ಹತ್ತಿನ ಒಳಗೆ.
ಬೇಡ, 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 ಬೇಡ.
ಹೌದಾ?
ಒಳಗೊಂದು ಹಾಕ್ಬೇಡಿ ಮರೆಯರ, ಸಂಬಳ ಕೊಡದೇ ಇದ್ರು ಅಡ್ಡಿಲ್ಲ.
ಏಯ್, ನಾನೇನು ನನ್ನ ಯೋಗ್ಯತೆ ಏನು ಅಂತ ನಿನಗೆ ಗೊತ್ತಿಲ್ಲ.
ವಾ. ಗೊತ್ತಿಲ್ಲ ಸ್ವಾಮಿ.
ಇವತ್ತು ನನ್ನ ಜೊತೆ ಬಾ.
ಬಂದ್ರೆ?
ನನ್ನ ಯೋಗ್ಯತೆ ತೋರಿಸ್ತೇನೆ.
ಎಲ್ಲಿಗೋ?
ನಾನು ಹೊರಟಿದ್ದು ಎಲ್ಲಿಗೆ?
ಹಾ.
ಎಲ್ಲಿಗೆ ಹೊರಟದ್ದು?
ಗೊತ್ತಿಲ್ಲ.
ತಿರುಗಾಟಕ್ಕೆ ಹೊರಟಿದ್ದು.
ಓಹೋ.
ಈ ಪ್ರಕೃತಿ ವಾತಾವರಣವನ್ನು ಸವಿದು.
ಥು. ನಿಮ್ಮ ಮಾತು ಕೇಳಿದ ಎಂತ ವಾತಾವರಣವ? ನಾನು ಮಂತ್ರಿ ಆಗೋರು ಅಂತ ಹೇಳಿದೆ, ವಾತಾವರಣ ಹೇಳ್ರಿ, ಮಂತ್ರಿ ಆಗ್ತೀರ ನೀವು.
ಮತ್ತೆ ಅಂತ?
ವಾತಾರಾವಣ ಅಲ್ಲ ಮರ್ರೆ ಅದು.
ಹಾ.
ವಾತ ರಾಮಾಯಣ.
ಇದು ಒಳ್ಳೆ ವಾಸನೆ ಮೇಲೆ ಹೇಸಿಗೆ ಬಿದ್ದಾಗೈತೆ.
ಏ, ಅವ ನಮ್ಮನಿ ತಪ್ಪು ಹೇಳ್ದೆ, ನೀ ಮತ್ತೊಂದು ನಮ್ಮನಿ ತಪ್ಪು ಹೇಳ್ದೆ, ಮತ್ತೆ ಎಂತ ಹೇಳುದು?
ಹೇಳ ತಪ್ಪಾಯ್ತಾ?
ಮತ್ತೆ ವಾತಾವರಣ.
ಆಗ ಹಾಗಾದ್ರೆ ಆಗಿರ್ಲಿ.
ಹಾ.
ಹಾ, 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 ಹಾ. ನಾನು ಹೋಗುವಾಗ ನೋಡು, ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹಾ. ಹಾ ಹಾ. ನಿಮ್ಮನ್ನ ಅಷ್ಟೆಲ್ಲ ಗೌರವ.
ಗೌರವ.
ಹಾ, ಮಂತ್ರಿಗಳ ಭಾವ.
ಇವತ್ತು ತೋರಿಸ್ತೇನೆ, ನನ್ನ ಗತಿ ಏನು ಅಂತ ತೋರಿಸ್ತೇನೆ.
ನನಗೂ ನೋಡುವ ಆಸೆ ಉಂಟು.
ಅಲ್ವೇ?
ನಿಮ್ಮನ್ನ ಹೀಗೆ ನೋಡಿದ್ ಬಿಟ್ರೆ ಹೊರಗಡೆ ನೋಡ್ಲಿಲ್ಲಲ್ಲ.
ಹೊರಗಡೆ ನೋಡ್ಲಿಲ್ಲಲ್ಲ?
ಇಲ್ಲ, ಇಲ್ಲ, ಇಲ್ಲ.
ಇವತ್ತು ತೋರಿಸ್ತೇನೆ.
ಅದಕ್ಕೆ?
ಅದಕ್ಕೆ ಬಿಡ್ಸ.
ಬಿಡಿಸ್ಬೇಕಾ?
ಹೌದೌದು.
ಆಯ್ತು ಮರೆ, ಜೋರು ಮಾಡುದು ಯಾಕೆ ನೀವು? ಹಾ, ಹಾ.
ಹಾ? ಏ ಪಾಪ, ಇಲ್ವಾ ಇಲ್ಲಿ, ಇಲ್ವಾ ಇಲ್ಲಿ.
ಹೊರ್ಕೊಳ್ಳಿ.
ಹಿಡ್ಕೊಳ್ಳೋದು ಇಲ್ಲ ಬಾ ಮತ್ತೆ.
ಏ,
ನೀನೇ ಸತ್ತು ಹೋಗ್ಲಿಕ್ಕೆ.
ಓಯ್, ಎಲ್ಲ ಕೈಯಲ್ಲೇ ಬಿಡ್ತಾ ಉಂಟು ಮಾರ್ರೆ.
ನೀನು ಸಾಯ್ ಮಾರಯ್ಯ, ನಿನಗೆ ವಿಷಯ ಗೊತ್ತಿಲ್ಲ.
ಹಾ.
ಆ ಗಡ್ಡದವರು ಗೊತ್ತಾಯ್ತು ಅಂದ್ರೆ ಬಾಯಿ ಬಂದಾಗ ಹೋಯ್ತ್ರಿ ಈಗ ನನಗೆ.
ಅಲ್ಲ, ಬೈದೆ ಬಿಡ್ತಾರೆ ಮತ್ತೆ.
ಹಾ.
ಇದೆಲ್ಲ ಎಂತ ಬರ್ರೆ ಇದು?
ಹಾ.
ಇದಲ್ವಾ? ಓ, ಹೀಗೆ.
ಹಾ, ಹೌದಾ? ಎತ್ತಿಡಿ.
ಹಾ, ಹೇಳ್ದೆ.
ನಿನಗಲ್ಲ ಮಗನೇ, ನನಗೆ.
ಮತ್ತೆ? ಹಿಡ್ಕೊಳ್ಳಿ.
ನೀನು ಹಿಡ್ಕೊಳ್ಳುವುದು.
ಹಾ, ಹಿಡ್ಕೊಳ್ಳು.
ಹೌದೌದು.
ಹಾ ಹಾ ಆಯ್ತು.
ಹೊತ್ತಿನಲ್ಲಿ ನಾನು ಮುಂದೆ, ನೀನ್ ಹಿಂದೆ.
ನೀವು ಮುಂದೆ ಹೋಗ್ತಿರೋದು, ಹಿಂದೆ ಹಿಂದೆ.
ಏನೋ?
ಆಯ್ತು ಆಯ್ತು ಆಯ್ತು.
ಬಾ ಹೋಗುವ.
ಹೋಗಿ.
ಅಲ್ಲೇನ್ ಸಾಯ್ತಾ ಇದ್ದೆ?
ಹಿಂದೆ ಬಾ ಅಂತ ಹೇಳಿದ್ ನೀವೇ ಅಲ್ವಾ?
ಹಿಂದ್ಗಡೆ ಬರ್ಬೇಕು ಅಂತ ಹೇಳಿದ್ದು.
ಹಿಂದೆ.
ಅಷ್ಟು ಹೇಳಿದ್ರು ಗೊತ್ತಾಗೋದಿಲ್ವ ನಿನಗೆ? ಬೇಡ.
ಹಾ.
ನೀನೇ ಮುಂದೆ, ನಾನೇ ಹಿಂದೆ.
ರಗಳ ಇಲ್ಲ ಅಲ್ಲಿ.
ಹಾ.
ನೀವು ಹಿಂದೆ ಬನ್ನಿ, ನಾ ಮುಂದೆ ಹೋಗ್ತೇನೆ.
ಹಾ. ಹೋಗ. ಏ, ನಿನ್ ಸಂಬಂಧಿಕರ ಸತ್ತು ಹೋದ್ರು ಅಷ್ಟೊಂದು ಅವಸರ.
ಅಲ್ಲ, ಹಿಂದೆ ಹೋದ್ರು ಬೈತ್ರಿ, ಮುಂದೆ ಹೋದ್ರು ಬೈತ್ರಿ.
ಅದಲ್ಲ, ಮಂದಗತಿ.
ಹಾ. ಮಂದಗತಿ.
ಹೌದೌದು, ಬಾ ಬೇಗ ಬಾ.
ಮಂದಗತಿ.
ಇವತ್ತೇ ಹೋಗಿ ಮುಟ್ಬೇಕು ನಾನು.
ಇವತ್ತೇ?
ಬರುವ ವರ್ಷ ಎಲ್ಲ ಹೋಗುದು.
ಇವತ್ತು ಹೋಗುದಿದೆ ಅಂತಕ್ಕೆ ಹೋಗಿ ಹೋಗುವ.
ಹಾ, ಹೇಳು.